ನಮ್ಮ ದೇಶದ ಉಕ್ಕಿನ ಮನುಷ್ಯ ಶ್ರೀಯುತ ಅಮಿತ್ ಶಾರವರು ನನಗೆ ದೆಹಲಿಗೆ ಬರೋಕ್ಕೆ ಹೇಳಿದ್ದಾರೆ. ಇವತ್ತು ನಾನಿವತ್ತು 11:45 ಶಿವಮೊಗ್ಗದಿಂದ ಫ್ಲೈಟಲ್ಲಿ ಹೊರಟು ಒಟ್ಟು 7:20ಕ್ಕೆ ನಾನು ದೆಹಲಿಯಲ್ಲಿ ಇರ್ತೇನೆ. ಇವತ್ತು ರಾತ್ರಿಯೇ ನಮ್ಮ ಮನೆಗೆ ಬರಬೇಕು ಅನ್ನೋಂಥ ಅಂಶ ಅವರು ತಿಳಿಸಿದ್ದಾರೆ. ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಮಾನ್ಯ ರಾಜೇಶ್ ಜಿ ಅವರು ನೀವು ಅವ್ರ ಮನೆಗೆ ಹೋಗಿ ಭೇಟಿ ಮಾಡಬೇಕು ಅನ್ನೋಂಥ ಮಾತು ಹೇಳಿದ್ದಾರೆ. ಇವತ್ತು ರಾತ್ರಿನೇ ಅವ್ರನ್ನ ಭೇಟಿ ಮಾಡೋನಿದ್ದೇನೆ. ನಾಳೆ ವಾಪಸ್ ಶಿವಮೊಗ್ಗ.
ಸರ್, ಏನು ಚರ್ಚೆ ಆಗ್ಬೋದು?
ಗೊತ್ತಿಲ್ಲ. ನಾನು ತುಂಬ ಸ್ಪಷ್ಟವಾಗಿ ಅವ್ರು ಹೇಳಿದ್ದೀನಿ, ನಿನ್ನೆ ಫೋನ್ ಮಾಡಿದಾಗೂ ಹೇಳಿದ್ದೇನೆ. ನಾನು ನಿಂತಾ ಇರೋಂಥ ಉದ್ದೇಶ, ನಾನು MLA, MLC, ಮಂತ್ರಿಗಳು ಎಲ್ಲ ಸ್ಥಾನಮಾನಗಳು ನೋಡಿದ್ದೀನಿ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು, ನಂಬರ್ 1. ನಂಬರ್ 2, ಅಪ್ಪ ಮಕ್ಕಳ ಕೈಯಿಂದ ಈ ಪಕ್ಷ ಮುಕ್ತವಾಗಬೇಕು. ಮೂರನೇದು, ಎಲ್ಲ ಹಿಂದುತ್ವವಾದಿಗಳು, CT Ravi ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಸದಾನಂದ ಗೌಡ ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಇವರೆಲ್ಲರೂ ಕೂಡ ಪಕ್ಕಕ್ಕೆ ಸರಸಾಗಿದೆ. ಹಿಂದುತ್ವವಾದಿಗಳನ್ನು ಯಾಕೆ ಪಕ್ಕಕ್ಕೆ ಸರಿಸ್ಯಾರೋ ನನಗಂತೂ ಗೊತ್ತಿಲ್ಲ. ಎಲ್ಲ ಅಂಶವನ್ನು ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡ್ತೇನೆ. ಹಿಂದುತ್ವದ ಬಗ್ಗೆ ಮಾತಾಡೋದೇ ತಪ್ಪೇನು? ಯಡಿಯೂರಪ್ಪನವ್ರ ಜೊತೆಗೆ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ, ಸಂಘಟನೆ ಜೊತೆಗಿದ್ದಾರೆ ಅಂತ ಒಂದೇ ಕಾರಣಕ್ಕೆ ಇವರೆಲ್ಲ ಪಕ್ಕಕ್ಕೆ ಸರಿಸೋದು ಯಾವ ನ್ಯಾಯ? ಇದನ್ನಷ್ಟೂ ಕೂಡ ನಾನು ಅಮಿತ್ ಶಾ ಅವ್ರ ಹತ್ರ ಮಾತಾಡೋನಿದ್ದೇನೆ.
ಸರ್, ನಿಮ್ಮ ಮನ ಒಲಿಸೇ ಒಲಿಸ್ತಾರೆ, ಪ್ರಯತ್ನ ಮಾಡ್ತಾರೆ.
ಯಾಕೆ ಒಲಿಸ್ತಾರೆ? ಅವರು ಪ್ರಯತ್ನ ಮಾಡ್ತಾರೆ, ನಾನು ಅವ್ರ ಮನಸ್ಸೊಲಿಸೋ ಪ್ರಯತ್ನ ಮಾಡ್ತೇನೆ. ಯಾವ ಉದ್ದೇಶಕ್ಕೆ ನಾನು ನಿಲ್ತಾ ಇದ್ದೀನಿ, ತಪ್ಪು ಸರಿನೋ ನೀವೇ ಹೇಳಿ ಅಂತ ನಾನೇ ಅವ್ರಿಗೆ ಹೇಳ್ತೀನಿ. ರಾಜ್ಯದಲ್ಲಿ ಇವತ್ತು ಚರ್ಚೆ ಆಗ್ತಿರೋದು ಅಂಶ ಇದೇ ಉದ್ದೇಶಕ್ಕೇ. ಚರ್ಚೆ ಆಗಲಿಲ್ಲ ಅಂತ ನಾನು ಚುನಾವಣೆ ನಿಂತಿದ್ದು. ಚರ್ಚೆ ಚೆನ್ನಾಗಿ ಆಗ್ತಾಯಿದೆ. ಎಲ್ಲರೂ ನನಗೆ ಫೋನ್ ಮಾಡಿ ಹೇಳ್ತಿದ್ದಾರೆ, ನೀವು ತೊಗೊಂಡಿರೋಂಥ ಉದ್ದೇಶದ ಯಾವ ಉದ್ದೇಶಕ್ಕೆ ಚುನಾವಣೆ ನಿಲ್ತಾ ಇದ್ದಾರೋ ಇದು ಸರಿ ಇದೆ, ಯಾವ ಕಾರಣಕ್ಕೂ ಹಿಂಸರ್ಕೋಬೇಡಿ ಎಲ್ಲರೂ ಹೇಳ್ತಾ ಇದ್ದಾರೆ. BJPಯವರು ಅಷ್ಟೇ ಅಲ್ಲ, ಕಾಂಗ್ರೆಸ್ನವ್ರು JDSನವರು ಕೂಡ ನಾವು ನಿಮ್ಮ ಹಿಂದಿದ್ದೇವೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಸರ್, ಮೋದಿಯನ್ನ ಗೆಲ್ಲಿಸಲೇಬೇಕು, ಈ ಬಾರಿನೂ ಅವ್ರು ಪ್ರಧಾನಮಂತ್ರಿ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಮನವೊಲಿಸಿದ್ದಾರೆ ಎಲ್ಲ ಅಸಮಾಧಾನ.
ನೋ ನೋ ನೋ, ಬೇರೆ ಕಡೆ ಮನಸ್ಸು ಹೊಲಿಸೋದಕ್ಕೂ ಶಿವಮೊಗ್ಗಕ್ಕೂ ವ್ಯತ್ಯಾಸ ಇದೆ. ಶಿವಮೊಗ್ಗದಲ್ಲಿ ಮೋದಿನ ಪ್ರಧಾನಮಂತ್ರಿ ಮಾಡಲೇಬೇಕು ಅನ್ನೋಂಥ ಉದ್ದೇಶದಲ್ಲಿ ನಾನು ಇರೋನು. ಹಾಗಾಗಿ ಈ ಚುನಾವಣೆಯಲ್ಲಿ ಗೆಲ್ತೀನಿ, ಮೋದಿಗೆ ಹೋಗಿ ಕೈ ಎತ್ತೀನಿ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಈ ದಿಕ್ಕಿನಲ್ಲೇ ನನಗೆಲ್ಲ ಕಡೆಯಿಂದಲೂ ಕೂಡ ನಿರೀಕ್ಷೆ ಮೀರಿ ಬೆಂಬಲ ಸಿಗ್ತಾ ಇರೋದು.
ಅಲ್ಲ, ಕಾರ್ಯಕರ್ತರೆಲ್ಲ ಒಂದು ರೀತಿ ಗೊಂದಲ ಆಗಲ್ಲ ಸರ್. ಈಗ ಅಮಿತ್ ಶಾ ಫೋನ್ ಮಾಡಿದ್ದಾರೆ, eshwarappa ಅವರು ಏನು ನಿರ್ಧಾರ ತಗೊಳ್ತಾರೋ ಇಲ್ಲೋ ಅನ್ನೋ ಒಂದು ಗೊಂದಲ.
ನಾನು ಈಗಾಗಲೇ ನಿರ್ಧಾರ ಸ್ಪಷ್ಟ ಮಾಡಿಬಿಟ್ಟಿದ್ದೀನಿ. ಅವರಿಗೆ ಕ್ಲಿಯರ್ ಆಗಬೇಕು ಅಂದರೆ ಡೆಲ್ಲಿಗೆ ಹೋಗಿ ಬಂದಮೇಲೆ ಯಾರು ಗೊಂದಲದಲ್ಲಿದ್ದಾರೋ ಅವ್ರು ನಾಳೆ ಬೆಳಿಗ್ಗೆ ಕ್ಲಿಯರ್ ಆಗುತ್ತೆ. ಯಾವ ನಮ್ಮ ಪ್ರಮುಖ ಕಾರ್ಯಕರ್ತರಿಗೆ ಕ್ಲಿಯರ್ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನೀವು ತೊಗೊಂಡಿರೋಂಥ ಸ್ಟ್ಯಾಂಡ್ ಇದೆ, ಅಮಿತ್ ಶಾ ಅದನ್ನೇ ಹೇಳ್ಬಿಟ್ಟು ಬನ್ನಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಕೆಲವರು ಅಲ್ಲೊಬ್ರು ಇಲ್ಲೊಬ್ರು ಗೊಂದಲದಲ್ಲಿರೋರಿಗೆ ನಾಳೆ ಬೆಳಿಗ್ಗೆ ಕ್ಲಿಯರ್ ಆಗುತ್ತೆ.
ಈಗ ನಿಮ್ಮ ಜೊತೆ ಇರೋರ ಜೊತೆ ಏನಾದ್ರು ಮೀಟಿಂಗು, ಸಭೆ ಏನಾದ್ರು ಮಾಡಿದ್ರೆ?
ಏ ಮೀಟಿಂಗು ಮಾಡಲ್ಲ, ಏನು ಸಭೆಯೂ ಇಲ್ಲ.
ಯಾರು ಬರ್ತಾರೆ ಸರ್ ನಿಮ್ಮ ಜೊತೆ ಡೆಲ್ಲಿ?
ನಮ್ಮ ಕಾರ್ಪೊರೇಟರ್ ವಿಶ್ವಾಸ, ನಾನು ಅವರು ಒಟ್ಟಿಗೆ ಹೋಗ್ತಾ ಇದ್ದೀನಿ.
ಕಾಂಗ್ರೆಸ್ ಸರ್, ನಿಮ್ಮ ಅಸಮಾಧಾನ ಬೇರೆ ಕ್ಷೇತ್ರದ ಮೇಲೆ ಪ್ರಭಾವ ಬೀರುತ್ತೆ?
ಇಲ್ಲ, ಗೊತ್ತಿಲ್ಲ ನನಗೆ, ನನಗೇನು ಐಡಿಯಾ ಇಲ್ಲ.
ಇಲ್ಲ, ಅಮಿತ್ ಶಾ ಈಗ ನಿನ್ನೆ ಬೆಂಗಳೂರಿಗೆ ಭೇಟಿ ನೀಡಿದ ಮೇಲೆ ಸರ್ ಎಲ್ಲ ಅಸಮಾಧಾನಿತರನ್ನು ಶಮನ ಮಾಡಿದ್ದಾರೆ.
ಅಲ್ಲ, ನನ್ನ ಉದ್ದೇಶವೇ ಬೇರೆ, ಅವ್ರ ಉದ್ದೇಶವೇ ಬೇರೆ. ಅವರೆಲ್ಲ ಚುನಾವಣೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದಕ್ಕೋಸ್ಕರ ಅವರು ಅಸಮಾಧಾನ ಇದ್ದಿದ್ದು. ನನಗೆ ಬರೀ ಚುನಾವಣೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದಷ್ಟೇ ಅಲ್ಲ, ಪಕ್ಷದ ಶುದ್ಧೀಕರಣ ಆಗಬೇಕು, ಹಿಂದುತ್ವವಾದಿಗಳಿಗೆ ನ್ಯಾಯ ಸಿಗಬೇಕು, ಇಡೀ ರಾಜ್ಯದಲ್ಲಿರುವಂಥ ನೊಂದ ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಕಟ್ಟಿ ಈ ರೀತಿ ಇಂಥ ಸ್ಥಿತಿ ಬಂದ್ಬಿಟ್ಟಿಲ್ಲ ನಮ್ಮ ಪಾರ್ಟಿಗೆ ಅಂತ ನೊಂದ ಕಾರ್ಯಕರ್ತರಿಗೆ ಧ್ವನಿಯಾಗಿ ನಾನು ನಿಲ್ತಾ ಇದ್ದೇನೆ. ಈ ಎಲ್ಲ ಅಂಶವನ್ನು ಕೂಡ ನಾನು ಅಮಿತ್ ಶಾ ಅವರು ತಿಳಿಸಲಿದ್ದೇನೆ.
ಅಲ್ಲ ಸರ್, ಈಗ ನೀವು ಒಂದು ರೌಂಡ್ ಪ್ರಚಾರ ಕೂಡ ಮಾಡಿದ್ದೀರಾ. ಅಮಿತ್ ಶಾ ದೂರವಾಣಿ ಕರೆ ಮಾಡಿದ ಲೇಟ್ ಬಂತು ಅಂದರೆ ಯಾರೋ ಒತ್ತಡದಿಂದ ಮಾಡಿದಾರ ಹೇಗೆ?
ನಾನು ಬೆಂಗಳೂರಿಗೆ ಬಂದಮೇಲೆ
ಒತ್ತಡದಿಂದ ಮಾಡಿರಬಹುದು, ನನಗೆ ಗೊತ್ತಿಲ್ಲ. ಯಾಕೆಂದರೆ ಅಮಿತ್ ಶಾ ಅವರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನು ರಾಘವೇಂದ್ರ ಸೋತೋಗ್ತಾನೆ, ದಯವಿಟ್ಟು eshwarappa ನವ್ರ ಹತ್ರ ಮಾತಾಡಿ ಅನ್ನೋಂಥ ಮಾತು ಹೇಳಿರಬಹುದು. ಹಾಗಾಗಿ ಅಮಿತ್ ಶಾ ಮಾತಾಡಿದ್ರು. ನನಗೇನು ಡೀಟೇಲ್ ಗೊತ್ತಿಲ್ಲ, ಬಾ ಅಂತ ಹೇಳಿದ್ದಾರೆ. ದೊಡ್ಡವರಿಗೆ ಗೌರವ ಕೊಡೋಂಥ ಪದ್ಧತಿ ನಮ್ಮ ಸಂಸ್ಕೃತಿ. ಹಾಗಾಗಿ ನಾನು ಹೋಗ್ತಾ ಇದ್ದೇನೆ, ಹೋಗಿ ಅವ್ರು ಭೇಟಿ ಮಾಡ್ತೇನೆ, ನಮ್ಮಿರೋ ವಿಚಾರ ಅಷ್ಟು ತಿಳಿಸ್ತೇನೆ. ಅವ್ರು ಖಂಡಿತ ಕನ್ವಿನ್ಸ್ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ.
ಮೋದಿಗಾಗಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸುಮ್ಮನಿರಿ ಅಂತ ಹೇಳಿದ್ರು.
ಮೋದಿಗೋಸ್ಕರ ನಾನು ಗೆಲ್ತಾ ಇದ್ದೀನಿ ಅಂತ ಹೇಳ್ತಾ ಇರೋದು. ಈ ಲೋಕಸಭಾ ಚುನಾವಣೆನ ಮೋದಿಗೋಸ್ಕರ ಈ ವಿಚಾರವನ್ನು ಇಟ್ಟು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ತಾಲೂಕಿನಲ್ಲೂ ಕೂಡ ನಿರೀಕ್ಷೆಗೆ ಮೀರಿ ನಂಗೆ ಬೆಂಬಲ ಸಿಗ್ತಾ ಇದೆ. ಎಲ್ಲ ಜಾತಿಯವರು ಕೂಡ, ಅದು ಹಿಂದುಳಿದವರಿರ್ಬೋದು, ದಲಿತರಿರ್ಬೋದು, ಅಥವಾ ಮುಂದುವರೆದ ಜನಾಂಗದವ್ರು ಇರ್ಬೋದು, ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಎಲ್ಲ ಸಮಾಜವೂ ಕೂಡ ನನ್ನ ಜೊತೆಗಿರೋದು ನಂಗೆ ತುಂಬ ಸಂತೋಷ ತಂದಿದೆ. ನೀವು ನೋಡ್ತಾ ಇದ್ದೀರಿ ಒಂದೊಂದೇ ಕಾರ್ಯಕ್ರಮವನ್ನು. ಪ್ರಾರಂಭದ ಬಂಜಾರ್ ಭವನದಲ್ಲಿ ಅಭಿಪ್ರಾಯ ಸಂಗ್ರಹದಿಂದ ಹಿಡಿದು ನಿನ್ನೆ ದಿನ ಮಹಿಳಾ ಕಾರ್ಯಕ್ರಮ ಆಯ್ತಲ್ಲ, ಶುಭ ಮಂಗಳ ತನಕ, ಯಾವುದಾದ್ರೂ ಒಂದು ಕಾರ್ಯಕ್ರಮ ಫೇಲ್ ಆಗಿದ್ದು ನೋಡಿದ್ದೀರಾ? ಯಾವ ಬಿಲ್ಡಿಂಗೇನೆ ಒಡೆದೋಗೋಷ್ಟು ಜನ ಎಲ್ಲವೂ ಕಾರ್ಯಕ್ರಮದಲ್ಲಿ. ಹಾಗಾಗಿ ತುಂಬ ನನಗಂತೂ ಸಂತೋಷ ಆಗ್ತಿದೆ, ವಿಶ್ವಾಸ ಇದೆ, 100ಕ್ಕೆ 100 ನಾವು ಗೆಲ್ತೇವೆ, ಈ ನಂಬಿಕೆ ನನಗಿದೆ.